ನೋಡಿಯಪ್ಪ, ಇವತ್ತು Engineers Day, ಸರ್ ಎಂ ವಿಶ್ವೇಶ್ವರಯ್ಯವರ ಜನ್ಮದಿನ. ಭಾಳ ಸಂತೋಷದಿಂದ ನಾನು ಈ ಇಲಾಖೆಯಲ್ಲಿ ಎಲ್ಲ GBL ಇರ್ಬೋದು, ಇರಿಗೇಷನ್ ಡಿಪಾರ್ಟ್ಮೆಂಟು ಇದ್ದೀನಿ. ಹಿಂದೆ ಕೂಡ ಅರ್ಬನ್ ಡೆವಲಪ್ಮೆಂಟಲ್ಲೂ ಕೂಡ ಎಲ್ಲ ಇಂಜಿನಿಯರ್ಸ್ ಜೊತೆ ಕೆಲಸ ಮಾಡಿದ್ದೀನಿ. ಪವರ್ ಡಿಪಾರ್ಟ್ಮೆಂಟಿಂದ ಕೂಡ ಇಂಜಿನಿಯರ್ಸ್ ಜೊತೆ ಕೆಲಸ ಮಾಡಿದ್ದೀನಿ, ಎಲೆಕ್ಟ್ರಿಕಲ್ ಇಂಜಿನಿಯರ್ಸ್ ಜೊತೆ. ಹಿಂದೆ ವಾಟರ್ ರಿಸೋರ್ಸ್ ಇದ್ದಾಗೂ ಇಂಜಿನಿಯರ್ ಜೊತೆ ಕೆಲಸ ಮಾಡಿದ್ದೀನಿ. ಇವರೆಲ್ಲ ದೇಶನ ಕಟ್ಟಿರೋರು, ನೇಷನ್ ಬಿಲ್ಡರ್ಸ್ ಇವರೆಲ್ಲ. ನಮ್ಮಪ್ಪನೂ ನಾನು ಇಂಜಿನಿಯರ್ ಮಾಡಬೇಕು ಅಂತಿದ್ರು. ಸೊ ನಾನು ಓದಲಿಲ್ಲ. ಅದಕ್ಕೆ ನಮ್ಮಪ್ಪ ಡಿಸೈರ್ನ ಫುಲ್ಫಿಲ್ ಮಾಡಬೇಕು ಅಂತ ಇಂಜಿನಿಯರಿಂಗ್ ಕಾಲೇಜೇ ಮಾಡಿದೆ. ನಾನಂತೂ ಇಂಜಿನಿಯರ್ ಆಗಲಿಲ್ಲ, ಇಂಜಿನಿಯರ್ಸ್ನ ತಯಾರು ಮಾಡಬೇಕು ಅಂತ. ನನ್ನ ಮನೇಲಿ ಇಬ್ಬರು ಮಕ್ಕಳು ಇಂಜಿನಿಯರ್ಸ್, ಒಬ್ಬರು ಸಿವಿಲ್ಲು, ಒಬ್ಬರು EC, electrical and communications. So ಈ ದೇಶದ ಒಂದು ಬುನಾದಿಗೆ ಇವತ್ತು ಎಲ್ಲರೂ ಕೂಡ ಇಂಜಿನಿಯರ್ಸ್ ಭಾಳ ದೊಡ್ಡ ಜವಾಬ್ದಾರಿ ವಹಿಸಿದ್ದಾರೆ. ಅದಕ್ಕೆ ಬಂದು ನಾನು ನಮನ ಅರ್ಪಿಸೋಕೆ ಬಂದಿದ್ದೀನಿ. ಸಾಯಂಕಾಲ Engineers Day ಪ್ರೋಗ್ರಾಮ್ ಕೂಡ ಹೋಗ್ತಾ ಇದ್ದೀನಿ.
ಸರ್, ಈಗ 40% ಕಮಿಷನ್ ಸಂಬಂಧಪಟ್ಟಂತೆ ನಿವೃತ್ತ ಇಂಜಿನಿಯರ್ ನೇತೃತ್ವದಲ್ಲಿ ಮತ್ತೊಂದು ಕಮಿಟಿ ರಚನೆ ಮಾಡಿದಿರಲ್ಲ ಸರ್?